ಸ್ನೇಹಿತರೆ, ನಿಮ್ಮೆಲ್ರಿಗೂ ನಮಸ್ಕಾರ. ತಾಯಿ ವಿದ್ಯಾ ಚೌಡೇಶ್ವರಿಯ ಬಗ್ಗೆ ನಾನು ಎಷ್ಟು ಹೇಳಿದರೂ ಅದು ಸಾಲದು ಅಂತಲೇ ನನ್ನ ಭಾವನೆ. ಸ್ನೇಹಿತರೆ, ತಾಯಿ ವಿದ್ಯಾ ಚೌಡೇಶ್ವರಿ ನನ್ನ ಹಾಗೂ ನಿಮ್ಮ ಎಲ್ಲರ ಎಲ್ಲ ರೀತಿಯ ಸಮಸ್ಯೆಗಳಿಗೆ, ಹಣಕಾಸಿರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು, ಭೂವ್ಯಾಜ್ಯ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿಗೂ ನೀವು ನಂಬಿಕೆ ಇಟ್ಟು ಆ ತಾಯಿಯ ಬಳಿ ಹೋದಲ್ಲಿ ಮತ್ತು ಅಲ್ಲಿಯ ಶಿಷ್ಟಾಚಾರಗಳಿಗೆ ಅನುಗುಣವಾಗಿ ನಡೆದುಕೊಂಡಲ್ಲಿ ಆಕೆ ಕೆಲವೇ ದಿನಗಳಲ್ಲಿ ಆ ರಿಸಲ್ಟ್ ಸಿಕ್ಬಿಡುತ್ತೆ. ಅಂತಹ ಒಂದು ಅದ್ಭುತವಾದ ಶಕ್ತಿ ಇರುವಂತಹ ಶಕ್ತಿ ಕೇಂದ್ರ ಶ್ರೀ ತಾಯಿಯ ವಿದ್ಯಾ ಚೌಡೇಶ್ವರಿ ಮಠ. ಸ್ನೇಹಿತರೆ, ತಾಯಿ ವಿದ್ಯಾ ಚೌಡೇಶ್ವರಿ ಮಠದಲ್ಲಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯ ದಿನ ನಡೆಯುವ ಬೆಳಗಿನ ಜಾವದ ತೀರ್ಥ ಸ್ನಾನಕ್ಕೆ ಅಂತಲೇ ನಾಡಿನ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಬರ್ತಾರೆ. ಇದು ಪ್ರಸಿದ್ಧ ಕೂಡ. ಈ ಒಂದು ತೀರ್ಥ ಸ್ನಾನಕ್ಕೆ ಅಂತ ಜನ ಕಾಯ್ದು ಕುಳಿತುಕೊಳ್ತಾರೆ. ಇದು ತಾಯಿಯನ್ನು ಅಭ್ಯಂಜಿಸಿದಂತಹ ತೀರ್ಥವಾದದ್ದರಿಂದ ಹಾಗೂ ನೂರ ಎಂಟು ಸಾಲಿಗ್ರಾಮಗಳನ್ನು ಅಭ್ಯಂಜಿಸಿದ ತೀರ್ಥವಾಗಿದ್ದರಿಂದ ಇದಕ್ಕೆ ಬಹಳನೇ ಮಹತ್ವ ಇದೆ. ಇವುಗಳಿಂದ ಆ ಭಕ್ತರು ಪುಳಕಿತರಾಗೋದು ಮಾತ್ರವಲ್ಲದೆ ಅವರಿಗೆ ಒಂದು ಧನ್ಯತಾ ಭಾವ ಮೂಡುತ್ತೆ. ತಾಯಿಯನ್ನು ಅಭ್ಯಂಜಿಸಿದಂತಹ ಅರಿಶಿಣ ನೀರು, ಸೌಗಂಧದ ನೀರನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ ಅಂತ, ಹಾಗೂ ಸಾಲಿಗ್ರಾಮಗಳ ಇರುವಂತಹ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಅನಿಷ್ಟಗಳು, ಪ್ರಾರಬ್ಧಗಳು ದೂರ ಆಗ್ತವೆ ಅನ್ನೋ ನಂಬಿಕೆ ಇಲ್ಲಿ ಇದೆ. ಹಾಗಾಗಿ ಈ ಒಂದು ಸ್ನಾನಕ್ಕೆ ತುಂಬವೇ ಜನ ಬರ್ತಾರೆ. ಸ್ನೇಹಿತರೆ, ಇಲ್ಲಿ ಬಂದು ಯಾರೂ ಕೂಡ ಫೇಲ್ಯೂರ್ನ ಅನುಭವಿಸಿಲ್ಲ. ಅಂದರೆ ಯಾರೆಲ್ಲ ಆ ತಾಯಿ ವಿದ್ಯಾ ಚೌಡೇಶ್ವರಿನ ನಂಬಿ ಬಂದಿದ್ದಾರೋ ಅವರೆಲ್ಲರಿಗೂ ಅವರವರ ಕೆಲಸಗಳು ನೂರಕ್ಕೆ ನೂರು ಪರ್ಸೆಂಟ್ ಆಗಿದೆ. ಇಲ್ಲಿ ನಂಬಿಕೆ ಅನ್ನೋದು ಬಹಳ ಮುಖ್ಯ. ಆ ತಾಯಿಯ ಮೇಲಿನ ಭಕ್ತಿ ಅನ್ನೋದು ಅಷ್ಟೇ ಮುಖ್ಯ. ಇಲ್ಲಿ ಯಾರು ಕಾಟಾಚಾರಕ್ಕೆ ಬಂದು ಕಾಟಾಚಾರಕ್ಕೆ ಹೋದವ್ರಿಗೆ ಒಲಿಯೋದು ತುಂಬಾ ಕಷ್ಟ. ಯಾವುದೇ ದೇವರು ಹೋದ ತಕ್ಷಣ ಒಲಿಯೋದು ತುಂಬ ರೇರ್. ಅಂಥದ್ರಲ್ಲಿ ಒಂದೇ ದಿವಸದಲ್ಲಿ ರಿಸಲ್ಟ್ ಸಿಕ್ಕಿರೋರು ಇದ್ದಾರೆ, ಒಂದು ವಾರದಲ್ಲಿ ರಿಸಲ್ಟ್ ಸಿಕ್ಕಿರೋರು ಇದ್ದಾರೆ, ಒಂದು ತಿಂಗಳಲ್ಲಿ ರಿಸಲ್ಟ್ ಸಿಕ್ಕಿರೋರು ಇದ್ದಾರೆ. ಮನುಷ್ಯನ ಯಾವುದೇ ಸಮಸ್ಯೆಗಳಲ್ಲಿ, ಅದು ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಭೂಮಿಯ ಸಮಸ್ಯೆ ಇರ್ಬೋದು, ಸಾಲಬಾಧೆಗಳಿರ್ಬೋದು. ನಾನು ಉದ್ಯಮ ಕಟ್ಕೊಂಡಿದ್ದೀನಿ, ನನಗೆ ಯಶಸ್ಸೇ ಕಾಣ್ತಿಲ್ಲ, ನಾನು ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದೀನಿ, ಯಶಸ್ಸು ಸಿಕ್ಕಿಲ್ಲ, ನಾನೊಂದು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದೀನಿ, ಯಶಸ್ಸು ಸಿಕ್ಕಿಲ್ಲ, ನಾನೊಂದು ಪುಟ್ಟ ಬಿಸ್ನೆಸ್ ನಡೀತಿದ್ದೀನಿ, ಯಶಸ್ಸು ಸಿಕ್ಕಿಲ್ಲ, ಹೀಗೆ ಹತ್ತು ಹಲವಾರು. ನನಗೆ ಕಾಲು ಬರ್ತಾಯಿಲ್ಲ, ಕೈ ಬರ್ತಾಯಿಲ್ಲ, ಡಾಕ್ಟ್ರು ಇಷ್ಟೊಂದು ದೊಡ್ಡ ಆಪ್ರೇಷನ್ಸ್ ಮಾಡಲಿಕ್ಕೆ ಹೇಳಿದ್ದಾರೆ, ನನ್ನ ಕೈಲಿ ಆಗಲ್ಲ, ಈ ಎಲ್ಲ ಸಮಸ್ಯೆಗಳಿಗೆ ತಾಯಿ ತಕ್ಷಣ ತಕ್ಷಣ ಪರಿಹಾರ ನೀಡ್ತಾಳೆ. ಕೊಡಲಿಯಲ್ಲಿ ಹೋಗೋದು ಸೂಜಿಯಲ್ಲಿ ಹೋಗೋ ರೀತಿ, ಅಥವಾ ಸೂಜಿಯಲ್ಲಿ ಹೋಗೋದು ಯಾವುದನ್ನೂ ಹೋಗದ ರೀತಿ ಮಾಯಿಸ್ಬಿಡ್ತಾಳಲ್ಲ, ಆ ರೀತಿ ಅಷ್ಟು ಅದ್ಭುತವಾದ ಶಕ್ತಿ ಇರುವಂಥ ತಾಯಿ ವಿದ್ಯಾ ಚೌಡೇಶ್ವರಿ. ಸ್ನೇಹಿತರೆ, ಇಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಹುಣ್ಣಿಮೆ ಹಿಂದಿನ ರಾತ್ರಿ ಅಥವಾ ಅಮಾವಾಸ್ಯೆಯ ಹಿಂದಿನ ರಾತ್ರಿ ಇಲ್ಲಿಗೆ ಬನ್ನಿ. ಇಲ್ಲೇ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಇರುತ್ತೆ. ಮಲ್ಕೊಳ್ಳಿಕ್ಕೂ ಕೂಡ ಚಾಪೆ ಮತ್ತು ಬೆಡ್ಶೀಟ್ ಕೊಡ್ತಾರೆ. ಇಲ್ಲಿ ಹಣಕಾಸು ಇರೋರು ಇಲ್ದಿರೋರು ಅನ್ನೋ ಒಂದು ಭೇದ ಭಾವ, ಜಾತಿ ಧರ್ಮ ಏನಿಲ್ಲ. ಯಾವುದೇ ಒಂದು ರೂಪಾಯಿ ಕೂಡ ನೀವು ಖರ್ಚನ್ನು ಇಲ್ಲಿ ತರುವ ಹಾಗಿಲ್ಲ. ಎಲ್ಲವೂ ಫ್ರೀಯಾಗೆ ಮಠದವ್ರು ನೋಡ್ಕೊಳ್ತಾರೆ. ಉಳ್ಕೊಳ್ಳಿ. ಬೆಳಗ್ಗೆ ತೀರ್ಥ ಸ್ನಾನ ಆಗುತ್ತೆ. ತೀರ್ಥ ಸ್ನಾನದ ನಂತರ ಮಠದ ಪ್ರದಕ್ಷಿಣೆ ಹಾಕಿ ನಾವು ದೇವಸ್ಥಾನದ ಪ್ರದಕ್ಷಿಣೆ ಹಾಕಿ ದೇವಸ್ಥಾನದೊಳಗೆ ಎಂಟ್ರಿ ಇರುತ್ತೆ. ಇಲ್ಲೊಂದು ಒಂದು ಕಡ್ಡಾಯವಾದ ನೀತಿ ಎಂದಿದೆ, ಧಾರ್ಮಿಕ ಪದ್ಧತಿ ಒಂದಿದೆ. ನಮ್ಮ ಭಾರತೀಯ ಸಂಪ್ರದಾಯ ಸಂಪ್ರದಾಯದ ಪ್ರಕಾರ ಸ್ತ್ರೀಯರು ಚೂಡಿದಾರ್ ಅಥವಾ ಸೀರೆಯನ್ನು ಉಟ್ಟಿರಬೇಕು, ಗಂಡಸರು ಪಂಚೆ ಮತ್ತು ಶಲ್ಯವನ್ನು ಹೊದ್ದಿರಬೇಕು. ಇಲ್ಲಿ ಜೀನ್ಸ್ ಪ್ಯಾಂಟ್ಗಳಿಗಾಗಲಿ ನಿಕ್ಕರ್ಗಳಿಗಾಗಲಿ ಒಳ ಒಳಗೆ ಅಲೋ ಇಲ್ಲ. ಅದೇ ರೀತಿ ಫ್ಯಾಷನಬಲ್ ಡ್ರೆಸ್ಸಸ್ಗೆ ಅಲೋ ಇಲ್ಲ. ಇದೊಂದು ಅತ್ಯಂತ ಮುಖ್ಯವಾದಂಥ ಪಾಯಿಂಟ್, ಇದೊಂದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ ಹೋಗೋರು. ನಂತರ ಆ ಮಠ ತಾಯಿಯ ದರ್ಶನ ಆದ ನಂತರ, ಉತ್ಸವಾದಿಗಳು ಮುಗಿದ ನಂತರ ಪ್ರತಿಯೊಬ್ಬರಿಗೂ ಕೂಡ ಅವರು ಒಂದು ರಕ್ಷಾಬಂಧನವನ್ನು ಕೊಡ್ತಾರೆ. ರಕ್ಷಾಬಂಧನ ಕಟ್ಕೊಂಡು ಆ ಮಠದಿಂದ ಹೊರಡೋದು, ಇದು ಒಂದು ಪದ್ಧತಿ. ಆದರೆ ಇನ್ನೊಂದೇನಪ್ಪ ಅಂದರೆ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನು ಕೇಳುವಂತಹ ಪದ್ಧತಿ. ಈ ಸಮಸ್ಯೆಗಳನ್ನ ನೀವು ತೀರಿಸ್ಬೇಕು ಅಂದರೆ ಮನೆಗೆ ಹೋಗಿ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು, ಅಂದರೆ ಮೂರು ಗಂಟೆ ಹತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದೊಳಗೆ ಐದು ರೂಪಾಯಿ ಕಾಯಿನು ಮತ್ತು ಹತ್ತು ರೂಪಾಯಿ ಚಿಲ್ಲರೆಗಳನ್ನ ತೆಗೆದುಕೊಂಡು ಸ್ನಾನವನ್ನು ಮಾಡಿ ಎರಡೂ ಕೈಗಳನ್ನು ಅರಿಶಿಣಗಳನ್ನು ಮಾಡಿಕೊಂಡು ಆ ಬಿಳಿ ಅಂದರೆ ಕಾಯಿನ್ ಕಟ್ಟುವಂಥ ಬಟ್ಟೆಯನ್ನು ಕೂಡ ಅರಿಶಿಣ ಮುಕ್ತ ಅರಿಶಿಣವನ್ನು ಹಚ್ಚಿ ಆ ಐದು ರೂಪಾಯಿನ ಕಟ್ಟು ಕಟ್ಟಬೇಕಾದ್ರೆ ಮೂರು ಗಂಟೆಗಳನ್ನ ಹಾಕಬೇಕು. ಒಂದು ಗಂಟೆನ ಹಾಕ್ಬೇಕಾದ್ರೆ ಸ್ಟಾಯ ತಾಯಿ ವಿದ್ಯಾ ಚೌಡೇಶ್ವರಿ ಹೆಸರನ್ನು, ಎರಡನೇ ಗಂಟೆನ ಹಾಕ್ಬೇಕಾದ್ರೆ ನಿಮ್ಮ ಮನದೇವರ ಹೆಸರನ್ನು, ಮೂರನೇ ಗಂಟೆನ ಹಾಕಬೇಕಾದ್ರೆ ನಿಮ್ಮ ಸಮಸ್ಯೆಗಳು ದೂರ ಆಗಲಿ ಅಂತ ಹೇಳ್ಬಿಟ್ಟು ಆ ಸಮಸ್ಯೆಗಳನ್ನ ಹೇಳ್ಕೊಂಡು ಗಂಟೆ ಹಾಕ್ಬಿಟ್ಟು ಇಡುವಂಥದ್ದು. ಇದೇ ರೀತಿ ಐದು ರೂಪಾಯಿ ಕಾಯಿನ್ ಮತ್ತು ಒಂಬತ್ತು ರೂಪಾಯಿ ಕಾಯಿನ್ಗಳು ಅದೇ ರೀತಿ ಮಾಡಿ ನಿಮ್ಮ ದೇವರ ಮನೆಯ ಈಶಾನ್ಯ ಮೂಲೆಯಲ್ಲಿ ಅಥವಾ ದೇವರ ಗೂಡಿನ ಈಶಾನ್ಯ ಮೂಲೆಯಲ್ಲಿಟ್ಟು ಪ್ರತಿದಿನ ಅದನ್ನು ಪೂಜೆ ಮಾಡಿ. ಈ ಒಂದು ಸಮಸ್ಯೆ ಕೆಲವರಿಗೆ ತಕ್ಷಣ ತೀರೋಗುತ್ತೆ, ಕೆಲವರಿಗೆ ಮೂವತ್ತು ದಿವಸ, ಅರವತ್ತು ದಿವಸ, ತೊಂಬತ್ತು ದಿವಸದಲ್ಲಿ ತೀರೋಗುತ್ತೆ. ಇದ್ರ ಮಧ್ಯೆ ನೀವು ಮಠಕ್ಕೆ ಹೋಗುವುದು ಬರುವುದು ಮಾಡೋದು ಒಳ್ಳೆಯದು. ಇನ್ನೂ ನನಗೆ ಹೆಚ್ಚಿನ ಸಮಸ್ಯೆ ಇದೆ ಅನ್ನೋದೇ ಆದರೆ ಮಠದಲ್ಲಿ ಎರಡು ಸಾವಿರ ರೂಪಾಯಿನ ಕಟ್ಟಿಸ್ಕೊಂಡು ನಿಮಗೆ ನಿಮ್ಮ ಕಷ್ಟಗಳನ್ನ ಹೇಳ್ತಾರೆ ಅವರು. ನೋಡಿ, ಇಲ್ಲೊಂದು ವಿಶೇಷ ಅಂದರೆ ಎಲ್ಲ ದೇವಸ್ಥಾನಕ್ಕೆ ಹೋದಾಗ ನೀವು ನಮ್ಗೆ ಈ ರೀತಿ ಇದೆ ಅಂತ ಬಾಯಿ ಬಿಟ್ಟು ಹೇಳಬೇಕು, ಇಲ್ಲ ಹಾಗಲ್ಲ. ನೀವು ಎರಡು ಸಾವಿರ ರೂಪಾಯಿ ಕೊಡ್ತೀರಾ, ನಿಮ್ಗೊಂದು ಟೋಕನ್ ಕೊಡ್ತಾರೆ ಅವರು, ಸರ್ತಿ ಸಾಲಿನಲ್ಲಿರ್ತೀರ, ನಿಮ್ಮ ನಂಬರ್ ಬಂದಾಗ ಕರೀತಾರೆ. ನೀವು ಒಳಗೆ ಹೋದ ತಕ್ಷಣ ಆ ತಾಯಿ ಹಳದಿ ಅಲಿಗೆ ಮೇಲೆ ಬೀಜಾಕ್ಷರಗಳನ್ನ ಮೂಡಿಸ್ತಾಳೆ. ಅದನ್ನು ಪೀಠಾಧಿಪತಿಗಳಾದಂತಹ ಬಾಲಮಂಜುನಾಥರವರು ಅವರ ಬಾಯಿನಿಂದ ಹಾಗೆಯೇ ಹೇಳ್ತಾರೆ, ನೀವು ಏನಕ್ಕೆ ಬಂದಿದ್ದೀರಾ, ನಿಮ್ಮ ಸಮಸ್ಯೆಗಳೇನು, ಪರಿಹಾರ ಏನು. ನೋಡಿ, ನೀವು ಯಾವುದನ್ನೂ ಹೇಳೋಂಗಿಲ್ಲ, ನಾನು ಇಂಥದಕ್ಕೆ ಬಂದಿದ್ದೀನಿ ಅಂತ, ನನಗೆ ಈ ರೀತಿ ಕಷ್ಟ ಇದೆ, ಈ ರೀತಿ ವ್ಯಾಜ್ಯಗಳಿದೆ, ಈ ರೀತಿ ಹುಷಾರಿಲ್ಲ, ಏನೂ ಹೇಳೋಂಗಿಲ್ಲ. ಅವರೇ ಎಲ್ಲವನ್ನು ಹೇಳ್ತಾರೆ ಮತ್ತು ಪರಿಹಾರವನ್ನು ಕೂಡ ಅವರು ಹೇಳ್ತಾರೆ. ಹೀಗಾಗಿ ಈ ದೇವಸ್ಥಾನ ಅತ್ಯಂತ ಪ್ರಸಿದ್ಧವಾಗಿರುವುದು. ಅಲ್ಲಿಗೆ ನಿಮ್ಮ ಸಮಸ್ಯೆಗಳು ತಿಳಿದಾಗಿರುತ್ತೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳಿರ್ತಾರೆ. ಪರಿಹಾರವನ್ನು ನೀವು ಮಾಡಿಕೊಳ್ಳೋದು ಉತ್ತಮ. ಈ ರೀತಿ ಪ್ರಶ್ನೆಗಳನ್ನ ಕೇಳಿ ಪರಿಹಾರಗಳನ್ನ ಮಾಡಿಕೊಂಡ ಸಾವಿರಾರು ಭಕ್ತರು ನಿಮಗೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಅಲ್ಲಿ ಕಾಣಸಿಗ್ತಾರೆ. ಇಲ್ಲಿ ತಾಯಿಗೆ ಹರಸ್ಕೊಂಡು ಮಡ್ಲಕ್ಕಿ ಕೊಡೋರು, ಉತ್ಸವಾದಿಗಳ ನಂತರ ಮಡ್ಲಕ್ಕಿಯನ್ನು ಕೊಡೋರು ಇರ್ತಾರೆ, ಬೇರೆ ಬೇರೆ ರೀತಿಯ ಅಡಿಕೆ ಅಡಿಕೆಗಳನ್ನ ಕೊಡೋರಿರ್ತಾರೆ. ಸ್ನೇಹಿತರೆ, ನಾನು ಇಷ್ಟೆಲ್ಲ ವಿಷಯ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಆ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿಯ ಭಕ್ತ ಸಮೂಹವನ್ನು ನೋಡ್ತೀನಿ. ಎಂತಹ ಒಂದು ಅದ್ಭುತವಾದ ದೈವಿಕ ಶಕ್ತಿಯ ನೆಲೆ ಅಂದರೆ ಹೇಳಲಿಕ್ಕೆ ಅದು ಅದ್ಭುತ. ನೀವೆಲ್ಲ ನಿಮಗೆ ಸಮಸ್ಯೆಗಳಿದ್ದಲ್ಲಿ ಹೋಗ್ಬಿಟ್ಟು ಬನ್ನಿ, ಎಲ್ರಿಗೂ ಒಳ್ಳೆಯದಾಗತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಎಲ್ರಿಗೂ ಒಳ್ಳೆಯದಾಗತ್ತೆ. ಮತ್ತು ಆ ದೈವ ನೆಲೆಯಲ್ಲಿ ನಮಗೆ ಬೇರೆ ಯಾವುದೇ ಭಾವನೆಗಳು ಉದ್ಭವಿಸೋದಿಲ್ಲ, ಕೆಟ್ಟ ಒಂದು ಮನಸ್ಥಿತಿಯಲ್ಲಿರೋದಿಲ್ಲ, ಎಲ್ಲವೂ ದೈವಿಕವಾಗಿರ್ತವೆ. ಇಲ್ಲಿಯ ಉತ್ಸವಾದಿಗಳನ್ನು ನೋಡೋದಂತೂ ಅತ್ಯಂತ ಅದ್ಭುತ. ಮತ್ತು ಆ ದೇವರಿಗೆ ಮಾಡುವಂತಹ ಹೂವಿನ ಅಲಂಕಾರ, ಚಿನ್ನಾಭರಣ ಅಲಂಕಾರ ಅಂತೂ ಅತ್ಯದ್ಭುತ. ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ದೇವ್ರನ್ನ ಮುಟ್ಟಬಾರ್ದು, ಹತ್ರಕ್ಕೆ ಹೋಗ್ಬಾರ್ದು, ಇದು ಗರ್ಭಗುಡಿಗೆ ಮಾತ್ರ ಯಾರನ್ನೂ ಎಂಟ್ರಿ ಇಲ್ಲ. ಬಟ್ ಬೇರೆಲ್ಲವನ್ನು ನೀವು ನೀವು ಎದುರುಗಡೆ ನಿಂತ್ಕೊಂಡು ಬೇಡ್ಕೊಬೋದು. ಅಲ್ಲಿಯ ಪೀಠಾಧಿಪತಿಗಳಂತ ಆದಂತಹ ಬಾಲಮಂಜುನಾಥರವ್ರನ್ನ ನೀವು ನೇರವಾಗಿ ಮಾತನಾಡಿಸ್ಬೋದು. ತುಂಬ ಸರಳವಾದ ವ್ಯಕ್ತಿತ್ವ, ಸರಳವಾದ ವ್ಯಕ್ತಿ ಕೂಡ. ಅದಲ್ಲದೆ ಇಲ್ಲಿ ಪುಂಗನೂರು ತಳಿಯ ಸುಮಾರು ಒಂದು ನನ್ನ ಮಟ್ಟಿಗೆ ಎಪ್ಪತ್ತೈದರಿಂದ ನೂರು ಹಸುಗಳನ್ನ ಸಾಕಿದ್ದಾರೆ. ಅವುಗಳಂತೂ ಕುಳ್ಳು ಕುಳ್ಳಗಿದ್ದಾವೆ. ಆ ಬಿಳಿ ಶ್ವೇತವರ್ಣ ಎಲ್ಲದ್ರದ್ದುವೆ ನೋಡಲಿಕ್ಕಂತೂ ಅತ್ಯದ್ಭುತ. ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದಂತಹ ಮಕ್ಕಳು, ಇಲ್ಲಿ ಅಕ್ಷರಾಭ್ಯಾಸನೂ ಕೂಡ ಮಾಡಿಸ್ತಾರೆ. ಹಾಗಾಗಿ ಶ್ರೀ ವಿದ್ಯಾ ಚೌಡೇಶ್ವರಿ ಅಂತ ಹೆಸರು. ಅಕ್ಷರಾಭ್ಯಾಸ ಮಾಡಿಸಿದಂಥ ಮಕ್ಕಳು, ಅಕ್ಷರಾಭ್ಯಾಸ ಮಾಡಿಸಿಕೊಂಡಂತಹ ಮಕ್ಕಳು ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ನ ತಂದುಕೊಳ್ತವೆ. ಅವುಗಳ ಓದು ಇಂಪ್ರೂವ್ ಆಗುತ್ತೆ. ಎಂತಹ ದೊಡ್ಡ ಮಕ್ಕಳಾಗಲಿ ಅವುಗಳ ಓದು ಇಂಪ್ರೂವ್ ಆಗುತ್ತೆ. ಇಂತಹ ಒಂದು ಅದ್ಭುತವಾದ ಕ್ಷೇತ್ರ ಈ ಶ್ರೀ ವಿದ್ಯಾ ಚೌಡೇಶ್ವರಿ ಮಠ.
ಇದು ಬರುವುದು ಕುಣಿಗಲ್ ತಾಲೂಕಿನ ಅಂಗರಹಳ್ಳಿಯಲ್ಲಿ. ಕುಣಿಗಲ್ಗೆ ಬಂದು ಅಂಗರಹಳ್ಳಿಗೆ ಬರ್ಬೋದು. ಕುಣಿಗಲಿಂದ ಸುಮಾರು ಮೂವತ್ತು ಕಿಲೋಮೀಟ್ರ್ ಮದ್ದೂರು ರಸ್ತೆಯಲ್ಲಿ, ಅಥವಾ ಬೆಂಗಳೂರು ಕಡೆಯಿಂದ ಬರೋದಾದರೆ ಮಾಗಡಿ ನಾಗಮಂಗಲದ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಯಲ್ಲಿ ಮಾಗಡಿಯಿಂದ ಖಾಲಿ ಇಪ್ಪತ್ತು ಕಿಲೋಮೀಟ್ರ್ ರಾಜ್ಯ ಹೆದ್ದಾರಿ ಪಕ್ಕ ಅಂಗರಹಳ್ಳಿ ಇದೆ. ಹೋಗಿ ಬನ್ನಿ, ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡುತ್ತೆ, ಒಳ್ಳೇದು ಮಾಡಲಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು.